Hello friends, welcome back to my channel. ಇವತ್ತು ನಾನು ಮಾಡ್ತಾ ಇರೋವಂಥ ರೆಸಿಪಿ ಅಮಟೆಕಾಯಿ ಉಪ್ಪಿನಕಾಯಿ. ಅಮಟೆಕಾಯಿ ಉಪ್ಪಿನಕಾಯಿ ಮಾಡೋಕ್ಕೆ ಬೇಕಾಗಿರುವಂಥ ಇಂಗ್ರೀಡಿಯೆಂಟ್ಸ್: ಅಮಟೆಕಾಯಿ ಒಂದು ಕೆ ಜಿ, ಸಾಸಿವೆ ನಾಲ್ಕು ಸ್ಪೂನ್, ಜೀರಿಗೆ ಎರಡು ಸ್ಪೂನ್, ಮೆಂತ್ಯ ಒಂದು ಸ್ಪೂನ್, ಅಚ್ಚ ಖಾರದ ಪುಡಿ ಮೂರು ಸ್ಪೂನ್, ಇಂಗು ಅರ್ಧ ಸ್ಪೂನ್, ಅರಿಶಿನ ಪುಡಿ ಅರ್ಧ ಸ್ಪೂನ್, ಬೆಳ್ಳುಳ್ಳಿ ಎರಡು, ಶುಂಠಿ ಸ್ವಲ್ಪ, ಎಣ್ಣೆ ನೂರು ಗ್ರಾಮ್, ಕರಿಬೇವಿನ ಎಲೆ ಎರಡರಿಂದ ಮೂರು ಗರಿ, ಉಪ್ಪು ರುಚಿಗೆ ತಕ್ಕಷ್ಟು. ಅಮಟೆಕಾಯಿನ ಮೊದಲಿಗೆ ನೀರಿನಲ್ಲಿ ತೊಳೆದು ಒಂದು ಬಟ್ಟೆನಲ್ಲಿ ಒರೆಸ್ಕೊಳ್ಳಿ. ಆಮೇಲೆ ನಾಲ್ಕು ಪೀಸಸ್ ಆಗಿ ಕಟ್ ಮಾಡ್ಕೊಳ್ಳಿ. ನಂತರ ಒಂದು ಹತ್ತು ನಿಮಿಷ ಒಂದು ಬಟ್ಟೆ ಮೇಲೆ ಹರಡಿ. ಅಮಟೆಕಾಯಲ್ಲಿರೋ ನೀರಿನಂಶ ಕಡಿಮೆ ಆದಮೇಲೆ ಒಂದು ಬಾಕ್ಸ್ಗೆ ಅಮಟೆಕಾಯಿ ಮತ್ತು ಅರಳುಪ್ಪನ್ನು ಹಾಕಿ ಅರ್ಧ ಗಂಟೆ ಹಾಗೆ ಬಿಡಿ. ನಾನು ಒಂದು ಕೆ ಜಿಗೆ ಮೂರು ಹಿಡಿಯಷ್ಟು ಅರಳುಪ್ಪನ್ನು ಹಾಕಿದ್ದೀನಿ. ಒಂದು ಬಾಣಲೆನಲ್ಲಿ ಸಾಸಿವೆ, ಜೀರಿಗೆ ಮತ್ತು ಮೆಂತ್ಯನ ಒಂದೊಂದಾಗಿ ಅದರ ಹಸಿ ವಾಸನೆ ಹೋಗೋ ಹಾಗೆ ಹುರ್ಕೋಬೇಕು. ಹುರಿದಿರೋ ಸಾಸಿವೆ, ಜೀರಿಗೆ, ಮೆಂತ್ಯನ ಒಂದು ಮಿಕ್ಸಿಗೆ ಹಾಕಿ ಪುಡಿ ಮಾಡ್ಕೋಬೇಕು. ನೆಕ್ಸ್ಟು ಶುಂಠಿ ಮತ್ತು ಬೆಳ್ಳುಳ್ಳಿನ ಮಿಕ್ಸಿಗೆ ಹಾಕಿ ತರ್ತರಿಯಾಗಿ ರುಬ್ಕೋಬೇಕು. ನೆಕ್ಸ್ಟು ಒಗ್ಗರಣೆಗೆ ಒಂದು ಬಾಣಲಿನಲ್ಲಿ ಎಣ್ಣೆ, ಸಾಸಿವೆ, ಮಿಕ್ಸಿಗೆ ಹಾಕ್ಕೊಂಡಿರೋ ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಇಂಗು ಮತ್ತು ಕರಿಬೇವಿನ ಎಲೆನ ಹಾಕಿ ಫ್ರೈ ಮಾಡ್ಕೋಬೇಕು. ನೆಕ್ಸ್ಟು ಉಪ್ಪು ಹಾಕಿ ನೆನೆಸಿದ ಅಮಟೆಕಾಯಿನಲ್ಲಿ ಎಕ್ಸ್ಟ್ರಾ ಉಪ್ಪಿಂದು ನೀರಿನ ಅಂಶ ಏನಾದರೂ ಇದ್ದರೆ ಅದನ್ನು ಫಿಲ್ಟ್ರ್ ಮಾಡ್ಕೋಬೇಕು. ನೆಕ್ಸ್ಟ್ ಅದಕ್ಕೆ ಅರಿಶಿನ ಪುಡಿ, ಅಚ್ಚ ಖಾರದ ಪುಡಿ ಮತ್ತು ಮಿಕ್ಸಿಗೆ ಹಾಕಿಟ್ಕೊಂಡಿದ್ದ ಸಾಸಿವೆ, ಜೀರಿಗೆ, ಮೆಂತ್ಯ ಪುಡಿನ ಮಿಕ್ಸ್ ಮಾಡಬೇಕು. ಲಾಸ್ಟಲ್ಲಿ ಒಗ್ಗರಣೆಗೆ ಹಾಕ್ಕೊಂಡಿರೋ ಕರಿಬೇವು, ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಹಾಕಿ ಮಿಕ್ಸ್ ಮಾಡಿದರೆ ಟೇಸ್ಟಿಯಾಗಿರೋ ಬಾಯಿ ಚಪ್ಪರಿಸೋ ಅಂಥ ಅಮಟೆಕಾಯಿ ಉಪ್ಪಿನಕಾಯಿ ರೆಡಿ. ನೀವು ಒಂದು ಸಲ ಟ್ರೈ ಮಾಡಿ ಹೇಗಿತ್ತು ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನೀವು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. Thanks for watching.